ಜಿಂದಾಬಾದ್.
S D P I ಜಿಂದಾಬಾದ್.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
S D P I ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
S D P I Zindabad.
S D P I ಜಿಂದಾಬಾದ್.
ಪಾರ್ಲಿಮೆಂಟ್ಗಳು ಕೇಳಲಿಲ್ಲ ಸರ್ಕಾರಕ್ಕೆ, ಇಲ್ಲಿನ ಎಂ ಎಲ್ ಎಗಳು ಕೇಳಲಿಲ್ಲ, ಇಲ್ಲಿನ ರಾಜಕೀಯ ಪಕ್ಷಗಳು ಕೇಳಲಿಲ್ಲ. ಮುಸಲ್ಮಾನರಿಗೆ ಸಂಬಂಧಪಟ್ಟ ಆಲ್ ಇಂಡಿಯಾ ಲೆವೆಲ್ ಇರುವಂತಹ ಸಂಘ ಸಂಸ್ಥೆಗಳು, All India Muslim Personal Law Board, Milli Council, ಈ ರೀತಿ ಸಂಘಟನೆಗಳು ಕೇಳಲಿಲ್ಲ.
ಆಗತ್ತೆ ಅವ್ರ ಕೈನಲ್ಲಿ? ಹಂಗ ಮಾಡೋಕೋದಕ್ಕೆ ಹೋದ್ರೆ ಈ ಸರ್ಕಾರ ಉಳಿಯುತ್ತಾ? ಆಗಲ್ಲ. ಶಿವಾಜಿನಗರದಲ್ಲಿ ಒಂದು ಚರ್ಚ್ ಇದೆ, ಮೈಸೂರಿನಲ್ಲಿ ಒಂದು ಚರ್ಚ್ ಇದೆ. ಆ ಚರ್ಚ್ಗಳಿಗೆ ಸಂಬಂಧಪಟ್ಟಂತಹ, ಅಂದ್ರೆ ಕ್ರಿಶ್ಚಿಯನ್ ಮಿಷನರಿ ಸಂಬಂಧಪಟ್ಟಂತಹ ಸಾವಿರಾರು ಕೋಟಿ ಆಸ್ತಿ ಸರ್ಕಾರದ ಇಲ್ಲಿದೆ. ಆ ಮಿಷನರಿಗೆ ಸಂಬಂಧಪಟ್ಟಿದ್ದು ಆ ಮಿಷನರಿ ಆಸ್ತಿಗಳಿದೆಯಲ್ಲ, ಅದು ಯಾರ ತಾತ ಅಪ್ಪದ ಆಸ್ತಿ ಅಲ್ಲ. ಆ ಕ್ರಿಶ್ಚಿಯನ್ ಮಿಷನರಿಗೆ ಆ ಸಮುದಾಯದವರು ದಾನವಾಗಿ ಕೊಟ್ಟಂತ ಒಂದು ರೂಪಾಯಿಂದ ಹಿಡಿದು ಒಂದು ಹತ್ತು ಎಕರೆ ಜಮೀನು.
ಸರ್ಕಾರದ ಒಂದು ಬಿಡಿ ಕಾಸು ಕೂಡ, ಸರ್ಕಾರದ ಒಂದು ಬಿಡಿ ಕಾಸು ಕೂಡ ನಮ್ಮ ಆಸ್ತಿಲಿ ಪಾಲಿಲ್ಲ. ಧಿಕ್ಕಾರ, ಧಿಕ್ಕಾರ, ಕೇಂದ್ರ ಎನ್ ಡಿ ಎ ಸರ್ಕಾರಕ್ಕೆ ಧಿಕ್ಕಾರ. ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ, ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ, ಮುಸ್ಲಿಮರು ನೀಡದ ಆಸ್ತಿಯನ್ನು ಸರ್ಕಾರ ನಡೆಸಲು ಕಾಸಿಲ್ಲವಾದರೆ, ಸರ್ಕಾರ ನಡೆಸಲು ಕಾಸಿಲ್ಲವಾದರೆ ಚಂದ ನೀಡಲು ನಾವು ರೆಡಿ. ಸಂವಿಧಾನ ವಿರೋಧಿ ಕಾಯ್ದೆ ತಂದರೆ, ಸಂವಿಧಾನ ವಿರೋಧಿ ಕಾಯ್ದೆ ತಂದರೆ ಹೋರಾಟ ಮಾಡಿ ತಡೆಯುವೆವು.
S D P I ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. S D P I ಜಿಂದಾಬಾದ್.